ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷದ ಸಂಸ್ಥಾಪನಾ ದಿನಾಚರಣೆಯ ಎಲ್ಲರನ್ನೂ ಶುಭ ಕೋರುತ್ತಾ, ವೇದಿಕೆ ಮೇಲೆ ಆಸೀನರಿದ್ದಂತಹ ನಮ್ಮ ಗುರುಗಳಿಗೂ ಕೂಡ ಪಕ್ಷದ ವತಿಯಿಂದ ಶುಭ ಕೋರುತ್ತಾ, Social Democratic Party of India 16ನೇ ವರ್ಷ, ಒಂದು 16ನೇ ವರ್ಷಕ್ಕೆ ಪಯಣ ಆರಂಭಿಸಿದೆ. ಈ 16 ವರ್ಷದ ಪಯಣದಲ್ಲಿ ಸಾಕಷ್ಟು ತ್ಯಾಗ ಬಲಿದಾನಗಳನ್ನು ನಮ್ಮ ಕ್ಯಾಡರ್ಗಳು ನೀಡಿದ್ದಾರೆ. Social Democratic Party of India ಪಕ್ಷವು ಎಲ್ಲ ಪಕ್ಷದ ಹಾಗೆ ಸಾಮಾನ್ಯವಾಗಿ ಬೆಳೆದಂತಹ ಪಕ್ಷ ಈ ಪಕ್ಷವಲ್ಲ. ಈ ಪಕ್ಷಕ್ಕೆ, ಈ ಪಕ್ಷದ ಬೆನ್ನೆಲುಬು ಆದಂತಹ ನಮ್ಮ ಕಾರ್ಯಕರ್ತರು, ನಮ್ಮ ಕ್ಯಾಡರ್ಗಳು ತಮ್ಮ ಬೆವರು, ತಮ್ಮ ರಕ್ತವನ್ನು ಸುರಿಸಿ ಈ ಪಕ್ಷವನ್ನು ಕಟ್ಟಿದ್ದಾರೆ. ಈ ಪಯಣದಲ್ಲಿ ನಾವು ನೋಡುವುದಾದರೆ ಸಾಕಷ್ಟು ಭಾರತದ ಪರಿಸ್ಥಿತಿಯನ್ನು ಒಮ್ಮೆ ನಾವು ನೋಡುವುದಾದರೆ, ಸದ್ಯ ಭಾರತದ ಪರಿಸ್ಥಿತಿ ದೌರ್ಜನ್ಯ, ದಬ್ಬಾಳಿಕೆಗಳು, ಅತ್ಯಾಚಾರ, ಅನಾಚಾರ ಎಲ್ಲ ವಿಜೃಂಭಿಸುತ್ತಿರುವಂತಹ ಸಂದರ್ಭದಲ್ಲಿ ಆಗಿದೆ Social Democratic Party of India ಇಲ್ಲಿ ಕಾರ್ಯಾಚರಿಸುತ್ತಿರುವುದು. ಯಾವ ರೀತಿ ಬ್ರಿಟಿಷರು ನಮ್ಮನ್ನು ಆಳಿದರು, ಯಾವ ರೀತಿ ಬ್ರಿಟಿಷರು ಈ ದೇಶದಲ್ಲಿ ದೌರ್ಜನ್ಯ ದಬ್ಬಾಳಿಕೆಯನ್ನು ಮಾಡಿದಂತಹ ಅಂತಹ ಪರಿಸ್ಥಿತಿ ಈ ದೇಶದಲ್ಲಿ ಈಗ ನಿರ್ಮಾಣವಾಗಿದೆ. ಯಾವ ರೀತಿ ಬ್ರಿಟಿಷರು ಗುಲಾಮಗಿರಿಗೆ ತಳ್ಳಿ ಜನರನ್ನು ಗುಲಾಮನಾಗಿ ಕಾರ್ಯಾಚರಿಸುತ್ತಿದ್ದರೋ, ಅದೇ ಸಂದರ್ಭ ಇಲ್ಲಿರುವಂತಹ ಅಧಿಕಾರಿಗಳು, ಇಲ್ಲಿರುವಂತಹ ಅಧಿಕಾರದಲ್ಲಿರುವಂತಹ ಬಿಜೆಪಿ ಸಂಘ ಪರಿವಾರದ ಪಕ್ಷವು ಮಾಡುತ್ತಿದೆ. ಯಾವ ರೀತಿ ಬ್ರಿಟಿಷರ ವಿರುದ್ಧ ಯಾರೆಲ್ಲ ಮಾತನಾಡ್ತಿದ್ದರೋ ಅವರೆಲ್ಲರನ್ನೂ UAPA ಅಂತಹ ಕರಾಳ ಕಾನೂನುಗಳನ್ನು ಹಾಕಿ ಅವರ ಪ್ರಶ್ನೆಯನ್ನು ಮಾತನಾಡಲು, ಅವರ ಧ್ವನಿಯನ್ನು ಅಡಗಿಸಲು, ಅವರನ್ನು ತುಳಿಯಲು ಯಾವ ರೀತಿ ಜೈಲುಗಳಿಗೆ ಹಾಕುತ್ತಿದ್ದರೋ ಅದೇ ರೀತಿಯಾಗಿರುವಂತೆ ಇಂತಹ ಪರಿಸ್ಥಿತಿಯಲ್ಲಿ ಕೂಡ ಯಾರೆಲ್ಲ ಬಿಜೆಪಿ ಸಂಘ ಪರಿವಾರದ ವಿರುದ್ಧ ಮಾತಾಡ್ತಾರೆ ಅವರೆಲ್ಲ ಜೈಲಿಗೆ ಹಾಕ್ತಿರೋದು. ನಾವು ನೋಡುವುದಾದರೆ ಈ ಪಕ್ಷವು ಬೆಳೆದು ಬಂತಹ ಸ್ಥಿತಿ ನೋಡುವುದಾದರೆ ನಮ್ಮ ಕಾರ್ಯಕರ್ತರು, ಈ ಪಕ್ಷದ ಬೆನ್ನೆಲುಬಾದಂತಹ ನಮ್ಮ ಕಾರ್ಯಕರ್ತರು ತಮ್ಮ ಬೆವರನ್ನು ಸುರಿಸಿದ್ದಾರೆ, ತಮ್ಮ ರಕ್ತವನ್ನು ಕೂಡ ಕೊಟ್ಟಿದ್ದಾರೆ. ನಮ್ಮ ನಾಯಕರುಗಳು ಈ ಪಕ್ಷವನ್ನು ಬೆಳೆಸಿ, ನಾವು ಬೇರೆ ಬೇರೆ ರಾಜ್ಯದಲ್ಲಿ ನೋಡುವುದಾದರೆ ಈ ಪಕ್ಷವನ್ನು ಬೆಳೆಸಿದಂತಹ ನಾಯಕರುಗಳು ಈ ಪ್ರಸ್ತುತ ಸನ್ನಿವೇಶದಲ್ಲಿ ಸುಳ್ಳಾರೋಪಗಳ ಮೇಲೆ ಜೈಲಿನಲ್ಲಿದ್ದಾರೆ. ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂತಹ MK Faizi ಸಾಹೇಬರು ಈ ಪ್ರಸ್ತುತ ಸ್ಥಿತಿಯಲ್ಲಿ ಅವರು ತಿಹಾರ್ ಜೈಲಿನಲ್ಲಿದ್ದಾರೆ. ಅವರು ಮಾಡಿದಂತಹ ಕೆಲಸವೇನು? ಯಾವ ರೀತಿ ಎಲ್ಲಿಯೂ ಕೂಡ ದೌರ್ಜನ್ಯ ಮಾಡಿಲ್ಲ, ಎಲ್ಲಿಯೂ ಕೂಡ ಡಕೋಟೆ ಮಾಡಿಲ್ಲ, ಎಲ್ಲಿ ದಬ್ಬಾಳಿಕೆ ಮಾಡಿಲ್ಲ, ಯಾವ ಯಾವ ಮರ್ಡರ್ ಕೂಡ ಮಾಡಿಲ್ಲ. ಮತ್ತೆ ಯಾಕೆ ಇವರು ಜೈಲಿನಲ್ಲಿ ಹಾಕಿದ್ದಾರೆ? ಇವರಿಗೆ ಜೈಲಿನಲ್ಲಿ ಹಾಕುವುದಕ್ಕೆ ಒಂದೇ ಕಾರಣ ಏನಂತೇಳಿದ್ರೆ, ಭಾರತದಲ್ಲಿ ಮುಸಲ್ಮಾನರನ್ನು, ದಲಿತರನ್ನು, ಹಿಂದುಳಿದವರನ್ನು ತುಳಿಯಲು ಪ್ರಯತ್ನಿಸುತ್ತಿರುವಂತಹ ಸಂದರ್ಭದಲ್ಲಿ ಆಗಿರುತ್ತೆ Social Democratic Party of India ಮಾತನಾಡಲು ಆರಂಭಿಸಿದ್ದು. ವಕ್ಫ್ ವಿಚಾರದಲ್ಲಿ ನಾವು ನೋಡುವುದಾದರೆ, ಭಾರತ ದೇಶದಲ್ಲಿ ಇನ್ನು ವಕ್ಫ್ ಕಾನೂನಿನ ಬಗ್ಗೆ ಯಾರು ಕೂಡ ಮಾತನಾಡುವಂತಹ ಸಂದರ್ಭದಲ್ಲಿ, ಯಾರು ಕೂಡ ಪ್ರಶ್ನೆ ಎತ್ತುತ್ತಿರುವಂತಹ ಸಂದರ್ಭದಲ್ಲಿ ಆಗಿರುತ್ತೆ Social Democratic Party of India ಮಾತನಾಡಿದ್ದು. ಈ ಬಿಲ್ಲನ್ನು ಪಾಸ್ ಮಾಡುವಂತಹ ಸಂದರ್ಭದಲ್ಲಿ SDPI ಪೂರಾ ಎಲ್ಲ ದೇಶಾದ್ಯಂತ, ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿಭಟಿಸಿತ್ತು. ದೊಡ್ಡ ದೊಡ್ಡ ಸಮಾವೇಶಗಳನ್ನು ಮಾಡಿದ್ದು. ಈ ದೊಡ್ಡ ದೊಡ್ಡ ಸಮಾವೇಶಗಳು, ಈ ಪ್ರತಿಭಟನೆಗಳು, ಇವೆಲ್ಲ ನೋಡಿದಂತಹ ಸಂಘ ಪರಿವಾರದ ಸರ್ಕಾರಗಳು ಮುಂಬರುವ ದಿನಗಳಲ್ಲಿ ಯಾವ ರೀತಿ NRCಯನ್ನು ಈ ದೇಶದಿಂದ ಕಿತ್ತೊಗೆದಿದ್ದಾರೋ, ಯಾವ ರೀತಿ ರೈತರ ಕಾನೂನುಗಳನ್ನು ಈ ದೇಶದಿಂದ ಕಿತ್ತೊಗೆದಿದ್ದವೋ, ಅದೇ ರೀತಿಯಾಗಿರುತ್ತೆ ವಕ್ಫ್ ಬಿಲ್ಲನ್ನು ಮುಂಬರುವ ದಿನಗಳಲ್ಲಿ ಕಿತ್ತು ಒಗೆಯುತ್ತಾರೆ ಎಂದು ತಿಳಿದುಕೊಂಡಾಗಿರುತ್ತೆ. ಸುಳ್ಳು ಆರೋಪಗಳ ಮೇಲೆ SDPIಯ ನಾಯಕರಾದ MK Faizi ಸಾಹೇಬರನ್ನು ಒಳಗಾಕಿತ್ತು. ಆದರೆ MK Faizi ಸಾಹೇಬರನ್ನು ಒಳಗೆ ಹಾಕಿದಂತಹ ಸಂದರ್ಭದಲ್ಲಿ ಆಗಿರುತ್ತೆ SDPI ಅನ್ನು ಭಯಪಡಿಸಿ ಇವರಿಗೆ ಒಳಗೆ ಹಾಕಿದಂತಹ ಸಂದರ್ಭದಲ್ಲಿ SDPIಯ ಕಾರ್ಯಕರ್ತರು, SDPIಯ ನಾಯಕರು ಭಯಪಟ್ಟು ಹಿಂದೆ ಸರಿಯುತ್ತಾರೆ, ಯಾವುದೇ ಕೂಡ ಪ್ರತಿಭಟನೆ ಮಾಡುವುದಿಲ್ಲ ಅಂತೇಳಿ ಅವರು ತಿಳಿದುಕೊಂಡಿದ್ದರು. ಅದೇ ಸಂದರ್ಭದಲ್ಲಿ ಯಾವ ಸಂದರ್ಭದಲ್ಲಿ ED ಅಧಿಕಾರಿಗಳು ರಾಷ್ಟ್ರೀಯ ನಾಯಕರನ್ನು ಬಂಧಿಸಿದ್ದರೋ, ಅದೇ ಸಂದರ್ಭದಲ್ಲಿ ಇಡೀ ದೇಶಾದ್ಯಂತ SDPI ಎಲ್ಲ ಕಡೆ ಪ್ರತಿಭಟಿಸಿದೆ. ಇದೇ ED ಅಧಿಕಾರಿಯ ಇದೇ ED department ಅವರ ಆಫೀಸಿಗೂ ಕೂಡ ಕೇರಳದಲ್ಲಿ SDPI ಮುತ್ತಿಗೆ ಹಾಕಿದೆ. ಇದಾಗಿದೆ SDPIಯ ತಾಕತ್ತು. MK Faizi ಸಾಹೇಬರನ್ನು ಒಬ್ಬರನ್ನೇ ಒಳಗಾಕಿ SDPI ಅನ್ನು ಭಯಪಡಿಸಬೇಕೆಂದು ಯಾವ ಸಂಘ ಪರಿವಾರ ಯೋಚನೆ ಮಾಡುತ್ತಿದ್ದರೋ, ಅಂತಹ MK Faizi ಸಾಹೇಬ್ರಂತಹ ನಾಯಕರು ಈ ಪಕ್ಷದಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲು ಬಯಸುತ್ತೇನೆ. ಇಲ್ಲಿರುವಂತಹ ಅಧಿಕಾರಿಗಳು SDPI ಅನ್ನು, ಈ ಪಕ್ಷದ ಕಾರ್ಯಕರ್ತರನ್ನು, ಈ ಪಕ್ಷದ ನಾಯಕರನ್ನು, ಈ ಪಕ್ಷದ ಕ್ಯಾಡರ್ಗಳನ್ನು ಭಯಪಡಿಸಲು ಜೈಲಿನಲ್ಲಿ ಹಾಕಬಹುದೆಂದು ಏನು ತಿಳಿದಿದ್ದಾರೆ. ಈ ಜೈಲುಗಳು ನಮ್ಮ ಹೋರಾಟದ ಭಾಗವಷ್ಟೇ, ನಮ್ಮನ್ನು ಭಯಪಡಿಸಲು ಕಟ್ಟಿರುವಂತಹ ಕಂಬಿಗಳಲ್ಲ ಎಂದು ನಾವು ಈ ಸಂದರ್ಭದಲ್ಲಿ ಹೇಳಬಹುದು. ಇಂತಹ ತ್ಯಾಗ ಬಲಿದಾನದಿಂದ ಆಗಿತ್ತೆ SDPI ಪಕ್ಷ ಇಲ್ಲಿ ನಿಮ್ಮ ಮುಂದೆ ಇದ್ದಿದ್ದು. ಇಂತಹ ತ್ಯಾಗಗಳನ್ನು, ಇನ್ನಷ್ಟು ತ್ಯಾಗಗಳನ್ನು ನೀಡಲು ನಾವೆಲ್ಲರೂ ಸನ್ನದ್ಧರಾಗಬೇಕು. ಈ ದೇಶದಲ್ಲಿ ಆಡಳಿತ ನಡೆಸುತ್ತಿರುವಂತಹ ಪಕ್ಷಗಳು ಯಾವುದೇ ಸಣ್ಣ ಪುಟ್ಟ ಪಕ್ಷಗಳಲ್ಲ. ಸಂಘ ಪರಿವಾರ 100 ವರ್ಷದಿಂದ ಕೆಲಸ ಮಾಡಿಕೊಂಡು ಬಂದಿರುವಂತಹ ಸಂಘ ಪರಿವಾರ ಈ ದೇಶದಲ್ಲಿ ಆಡಳಿತ ನಡೆಸ್ತಾ ಇದೆ. ಮೋದಿ, ಅಮಿತ್ ಶಾನಂತಹ ಹಿಟ್ಲರ್ ಮನಸ್ಥಿತಿಯ ನಾಯಕರುಗಳು ಈ ದೇಶದಲ್ಲಿ ಆಡಳಿತವನ್ನು ನಡೆಸುತ್ತಿದ್ದಾರೆ. ಅಂತಹ ಆಡಳಿತವನ್ನು ಕಿತ್ತೊಗೆಯಲು ಎಲ್ಲರೂ ಸನ್ನದ್ಧರಾಗಿ, ಎಲ್ಲರೂ ಕಾರ್ಯಕರ್ತರು, ಕ್ಯಾಡರ್ಗಳು, ಎಲ್ಲ ನಾಯಕರುಗಳು, ಈ ಸಮಾಜ ಹಿಂದುಳಿದ ವರ್ಗದವರು, ದೀನದಲಿತರು, ಮುಸಲ್ಮಾನರು ಎಲ್ಲರೂ ಸೇರಿಸಿ ಈ ಸಂಘ ಪರಿವಾರದ ಈ ಸರ್ಕಾರವನ್ನು ಕಿತ್ತೊಗೆದು ಒಂದು ಒಳ್ಳೆಯ ಆಡಳಿತವನ್ನು ನಡೆಸಲು SDPI ತಯಾರಾಗಿದೆ, SDPI ತಯಾರಾಗಿದೆ ಅಂತ ಹೇಳುತ್ತಾ, ಈ ದೇಶದಲ್ಲಿ ಯಾವ ರೀತಿ ಉಮರ್ ರಜಿಯಲ್ಲಾ ತಾಲಾನ್ನು ಯಾವ ರೀತಿ ಆಡಳಿತ ನಡೆಸಿದ್ದರೋ ಅಂತಹ ಆಡಳಿತವನ್ನು ಈ ದೇಶದಲ್ಲಿ ಹಸಿವು ಮುಕ್ತ, ಭಯ ಮುಕ್ತ ಭಾರತವನ್ನು ಕಟ್ಟಲು SDPI ಸನ್ನಿದ್ಧವಾಗಿದೆ. ಒಂದಲ್ಲ ಒಂದು ದಿನ ಈ ದೇಶದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ನಾವು ಹಿಡಿದೇ ಹಿಡಿಯುತ್ತೇವೆ. ಈ ದೇಶದಲ್ಲಿ ಹಸಿವು ಮುಕ್ತ, ಭಯ ಮುಕ್ತ ಭಾರತವನ್ನು ನಾವು ಕಟ್ಟೆ ಕಟ್ಟುತ್ತೇವೆ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ SDPI.